ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನೆಶಾಸ್ತ್ರ ಕೇಳುತ್ತಾ ಇದ್ದೀರಾ.
ಹ್ಞೂ ಹ್ಞೂ ಗುರೂಜಿ.
ಸ್ವಲ್ಪ ಮೂರನೇ ಮನೆ, ಎರಡನೇ ಮನೆ, ಮೂರನೇ ಮನೆ, ಹನ್ನೊಂದು ಆರು ಹನ್ನೊಂದು, ಮೂರನೇ ಮನೆ ಬಂತು ಅಂತಂದರೆ ಸ್ವಲ್ಪ ಎಜುಕೇಷನಲ್ಲಿ ಫೋಕಸ್ ಇರಲ್ಲ, ಅಂದರೆ ಅದ್ರ ಮೇಲೆ ಆಸಕ್ತಿ ಕಮ್ಮಿ.
ಹಾಂ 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 ಹ್ಞೂ
ಶ ದಶಾದಲ್ಲಿ ಶನಿ ದಶೆ ನಡೀತಾ ಇದೆ, ಶನಿ ದಶೆ ಎಂಡಿಂಗಲ್ಲಿ ಮೂರನೇ ಮನೆ ನಡೀತಾ ಇದೆ. ಏನು ಓದ್ತಾ ಇದ್ದಾರೆ ಸದ್ಯಕ್ಕೆ? ಯಾವ
ಕಾ ಇದು first P U C Guruji.
ಯಾವ್ದು ತೊಗೊಂಡಿದ್ದಾರೆ? ಸೈನ್ಸಾ, ಕಾಮರ್ಸಾ?
ಹ್ಞೂ, ಸೈನ್ಸು ಸೈನ್ಸು ಗುರೂಜಿ.
ಸರಿ, ಓಕೆ. ಈಗ ಸೈನ್ಸಲ್ಲಿ ಸ್ವಲ್ಪ ಕಾಂಬಿನೇಷನ್ನು ವೀಕಾಗಿ ಬರ್ತಾ ಇದೆ.
ಹ್ಞೂ ಹಾಂ
ಸೊ ಅವರು ಇಷ್ಟಪಟ್ಟು ತೊಗೊಂಡ್ರಾ ಅಥವಾ ನೀವು ಯಾರೋ ಫೋರ್ಸ್ ಮಾಡಿದ್ರಾ ಮಾಡಕ್ ಮಾಡಿ ಮಾಡಿ ಅಂತ ಎಲ್ಲ ಸ್ವಲ್ಪ?
ನಾವೇ ಬಲವಂತ ಮಾಡೇ ಗುರೂಜಿ ಕೊಡಿಸಿರೋದು.
ಹಾಂ, ನಾನು ತುಂಬ ಸತಿ ನೋಡ್ತಾ ಇರ್ತೀನಿ, ಅವ್ರ ಜಾತಕಕ್ಕಿಂತ ತಂದೆ ತಾಯಿಗಳ ಜಾತಕದ ಮೇಲೆ ಓದಿಸ್ತಾರೆ ಮಕ್ಕಳನ್ನ, ತಂದೆ ತಾಯಿ ಜಾತಕದ ಮೇಲೆ ಓದಿಸ್ತಾರೆ.
ಹಾಂ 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 ಗುರೂಜಿ ಅವನು ಹ್ಞೂ
ಈಗ ಸದ್ಯಕ್ಕೆ ನಾನು ಈಗ ಆಲ್ರೆಡಿ ಅದರಲ್ಲಿ ಹೋದ್ಮೇಲೆ ಮೇಲೆ ಬೇರೆ ಏನು ನಾವು ಚೇಂಜ್ ಏನು ಮಾಡೋಕ್ಕಾಗತ್ತೆ? ಪಿ ಯು ಸಿ ಎಂಟ್ರ್ ಆಗಿಬಿಟ್ರೆ ಮತ್ತೆ ವಾಪಸ್
ಹೌದು ಹೌದು.
ಹಾಂ
ಬರೋಕ್ಕಾಗಲ್ಲ. ತೊಗರಿ ಬೇಳೆನ ದಾನ ಮಾಡಿ, ಸಾಧ್ಯವಾದರೆ ಬ್ಯಾಚುಲರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ ಹತ್ತನೇದು ಮೈದ ದಶಾದಲ್ಲಿ, ಬಿ ಬಿ ಎಮ್ ಅಥವಾ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ.
ಹಾಂ ಹಾಂ
ಆ ಮ್ಯಾನೇಜ್ಮೆಂಟ್ ಸೈಡ್ ಹೋಗೋಕ್ಕೆ ಸಜೆಸ್ಟ್ ಮಾಡ್ತೀನಿ.
ಹಾಂ.
ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇಟ್ಟಿದ್ದಾರೆ. ಹಲೋ, ನಮಸ್ತೆ.
ಹಲೋ.
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಹಲೋ, ಇಪ್ಪತ್ತೊಂಬತ್ತು ಹತ್ತು, ರಾಮನಗರದಿಂದ.
ಸರಿ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ತಮ್ಮನ ಬಗ್ಗೆ ಗುರು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು, ಭಾನುವಾರ, ಎರಡು ಹತ್ತು ಮಧ್ಯರಾತ್ರಿ.
ಹ್ಮ್ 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 ಎಲ್ಲಿ ಹುಟ್ಟಿದ್ದು?
ಬೆಳಿಗ್ಗೆನಾ ಸಂಜೆನಾ?
ರಾಮ್ ಭಾನುವಾರ ಮಧ್ಯರಾತ್ರಿ, ಶನಿವಾರ ಮಧ್ಯರಾತ್ರಿ, ಭಾನುವಾರಕ್ಕೆ ಬೀಳುತ್ತಲ್ಲ ಸರ್.
ಭಾನುವಾರ ಮಧ್ಯರಾತ್ರಿ. ಇಪ್ಪತ್ತ ಎಂಟು ರಾತ್ರಿ ಇಪ್ಪತ್ತೊಂಬತ್ತು ಬೆಳಿಗ್ಗೆನಾ
ಹಾಂ ಹಾಂ ಹ್ಞೂ.
ಅಥವಾ ಇಪ್ಪತ್ತೊಂಬತ್ತು ರಾತ್ರಿ ಮೂವತ್ತು ಬೆಳಿಗ್ಗೆನಾ?
ಇಲ್ಲ ಗುರೂಜಿ, ಇಪ್ಪತ್ತೆಂಟು ಅದೇ ಶನಿವಾರ ಮಧ್ಯರಾತ್ರಿ ಭಾನುವಾರಕ್ಕೆ ಬೀಳುತ್ತಲ್ಲ ಗುರೂಜಿ.
ಅದು ನೀವು ಕ್ಯಾಲೆಂಡರ್ ನೋಡ್ಕೊಂಬರ್ಬೇಕು. ಇಲ್ಲಿ ಕ್ಯಾಲೆಂಡರ್ ನೋಡುವಷ್ಟು ಶ ಪುರ್ಸೊತ್ತಿರಲ್ಲ ನಮಗೆ, ನೀವು ತಿಳ್ಕೊಬೇಕದು.
ಇಪ್ಪತ್ತೊಂಬತ್ತು.
ಇಲ್ಲ ಗುರೂಜಿ, ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು.
ಇಪ್ಪತ್ತು ಹುಟ್ಟಿದೂರು
ಹ್ಞೂ, ರಾಮನಗರ.
ರಾಮನಗರ.
ಲಾಯರ್ ಗುರೂಜಿ ಅವನು, ಮದುವೆ ಬಗ್ಗೆ ಕೇಳಬೇಕು.
ಹ್ಞೂ ಹ್ಞೂ ಓಕೆ. ಧನುರ್ರಾಶಿ, ಪೂರ್ವಾಷಾಢ ನಕ್ಷತ್ರ ಬರ್ತಾ ಇದೆ.
ಹೌದು ಗುರೂಜಿ, ಹೌದು.
ಸದ್ಯಕ್ಕೀಗ ಎರಡು ಸಾವಿರದ ಮೂವತ್ತರೆಗೂ ಚಂದ್ರದಶೆ, ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗೂ ಕೂಡ ಶನಿ ಭುಕ್ತಿ.
ಹಾಂ ಗುರೂಜಿ.
ಮ್ಯಾರೇಜ್ಗೆ ಚಂದ್ರ ಮೂರು ಹತ್ತು, ಮ್ಯಾರೇಜ್ಗೆ ಎರಡನೇ ಮನೆ ಏಳನೇ ಮನೆ ತೋರಿಸ್ತಾ ಇಲ್ಲ ಚಂದ್ರದಲ್ಲಿ. ಶನಿಯಲ್ಲಿ ಸ್ವಲ್ಪ ಸುಮಾರಾಗಿ ನೋಡೋಣ ಅಂದರೆ ಎಂಡಿಂಗಲ್ಲಿ ಟೂ ಲೆವೆನ್ ಇದೆ. ಮಾರ್ಚ್ ಒಳಗಡೆ ಹುಡುಗಿ ಸೆಟ್ ಆಗುತ್ತಮ್ಮ.
ಹಾಂ ಗುರೂಜಿ, ಅದೇ ನೋಡ್ತಾ ಇದ್ದೀವಿ ಗುರೂಜಿ.
ಇದೇ ಮಾರ್ಚ್ ಒಳಗಡೆ ಹುಡುಗಿ ಸೆಟ್ ಆಗುತ್ತೆ, ಏನು ಟೆನ್ಷನ್ ತೊಗೊಳ್ಬೇಡಿ. ಟೂ ಲೆವೆನ್ ಕಾಂಬಿನೇಷನ್ ಬಂದಿರತಕ್ಕಂಥದ್ದು ಮತ್ತು ಶನಿ ಸೆವೆನ್ ಇರ್ತಕ್ಕಂಥದ್ದು ಖಂಡಿತ ಆಗುತ್ತೆ.
ಹಾಂ ಹಾಂ. ಹ್ಞೂ
ಸೊ ನಾರ್ಮಲ್ ಕಾಂಬಿನೇಷನ್ ತೋರಿಸ್ತಾ ಇದೆ, ಮಾರ್ಚ್ ಒಳಗಡೆ ಸೆಟ್ ಆಗುತ್ತೆ. ಆದರೆ ನಾವು ಸೆಟ್ ಆಗುತ್ತೆ ಅಂತ ಹೇಳ್ತೀವಿ, ಅವ್ರಿಗೆ ಡಿಸೈರ್ ಇಲ್ಲ ಅಂದರೆ ನಾವೇನು ಮಾಡೋಣ?
ಹ್ಞೂ. ಹೌದು
ಆ ಹುಡುಗಿ ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋಣ? ಗ್ರಹಗಳು ಹುಡುಗಿನ ಕರ್ಮಾನುಸಾರ ತೋರಿಸ್ತವೆ, ಹುಡುಗಿರ್ನು ಹುಡುಗರ್ನು ಕರ್ಮಾನುಸಾರ.
ಹೌದು
ಇದನ್ನೆಲ್ಲರೂ ತಿಳ್ಕೊಳ್ಳಿ. ಮದುವೆ ಯಾವಾಗಾಗುತ್ತೆ ಅಂತಂದರೆ ಮದುವೆ ಯಾವಾಗಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ, ಯಾವ ಕಾಂಪೌಂಡ್ರು ಹೇಳೋಕ್ಕಾಗಲ್ಲ, ಜ್ಯೋತಿಷ್ರು ಹೇಳೋಕ್ಕಾಗಲ್ಲ. ಈಗ ಯೋಗ ಹುಡುಗಿರು ಬರ್ತಾ ಇದ್ದಾರೆ, ಹುಡುಗರು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಡಿಸಿಷನ್ ತಗೊಳ್ಳಿ, ಆಮೇಲೆ ಮುಂದೆ ಬರ್ತಕ್ಕಂಥದ್ದು ಕಮ್ಮಿ ಆಗಿಬಿಡ್ತದೆ. ಆಫರ್ ಅಂತ ಹೇಳ್ತೀವಿ, sale offer, winter season, summer season, ಈ ರೀತಿ ಎಲ್ಲರೂ ತಿಳ್ಕೊಬೇಕು.
ಹೌದು.
ತುಂಬ ಜನ ಇದೇ ನೀವು ಮಾಡ್ತಕ್ಕಂಥ ಒಂದು ದೊಡ್ಡ ತಪ್ಪು, ಮದುವೆ ಯಾವಾಗಾಗತ್ತೆ? ಮದುವೆ ಯಾವತ್ತೂ ಆಗಲ್ಲ.